ಮೊದಲನೇ ಪ್ರಶ್ನೆ, ನಾಯಿಗಳು ಯಾವ ಬಣ್ಣಕ್ಕೆ ಹೆದರುತ್ತವೆ? ಎ ಇಂಡಿಗೋ, ಬಿ ನೀಲಿ, ಸಿ ಕೆಂಪು, ಡಿ ಕಪ್ಪು. ಉತ್ತರ ಎ ಇಂಡಿಗೋ. ಎರಡನೇ ಪ್ರಶ್ನೆ, ತುರಿಕೆ ಹಾಗೂ ದದ್ದು ಸಮಸ್ಯೆಯನ್ನು ತಕ್ಷಣ ಗುಣಪಡಿಸುವ ಪದಾರ್ಥ ಯಾವುದು? ಎ ಅಲುವೇರಾ, ಬಿ ತೆಂಗಿನ ಎಣ್ಣೆ, ಸಿ ಉಪ್ಪು, ಡಿ ಬೇವಿನ ಎಲೆ. ಉತ್ತರ ಎ ಅಲುವೇರಾ. ಮೂರನೇ ಪ್ರಶ್ನೆ, ಊಟಕ್ಕೆ ಮೊದಲು ಯಾವ ಹಣ್ಣು ತಿನ್ನುವುದು ತೂಕ ಇಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ? ಎ ನಿಂಬೆ, ಬಿ ಬಾಳೆಹಣ್ಣು, ಸಿ ದ್ರಾಕ್ಷಿ ಹಣ್ಣು, ಡಿ ಸೇಬು. ಉತ್ತರ ಡಿ ಸೇಬು. ನಾಲ್ಕನೇ ಪ್ರಶ್ನೆ, ರಕ್ತದಾನಕ್ಕೆ ಕನಿಷ್ಠ ವಯಸ್ಸಿನ ಮಿತಿ ಎಷ್ಟು? ಎ ಹದಿನಾರು, ಬಿ ಹದಿನೇಳು, ಸಿ ಇಪ್ಪತ್ತು, ಡಿ ಹದಿನೆಂಟು. ಉತ್ತರ ಬಿ ಹದಿನೇಳು. ಐದನೇ ಪ್ರಶ್ನೆ, ಟೊಮೊಟೊದಲ್ಲಿ ನೀರಿನ ಶೇಕಡಾವಾರು ಎಷ್ಟು? ಎ ಐವತ್ತು ಪರ್ಸೆಂಟ್, ಬಿ ಎಪ್ಪತ್ತಾರು ಪರ್ಸೆಂಟ್, ಸಿ ಎಂಬತ್ತೈದು ಪರ್ಸೆಂಟ್, ಡಿ ತೊಂಬತ್ತೈದು ಪರ್ಸೆಂಟ್. ಉತ್ತರ ಡಿ ತೊಂಬತ್ತೈದು ಪರ್ಸೆಂಟ್. ಆರನೇ ಪ್ರಶ್ನೆ, ಯಾವ ಹಣ್ಣು ಕಣ್ಣುಗಳಿಗೆ ಒಳ್ಳೆಯದು? ಎ ಪೇರಳೆ, ಬಿ ದ್ರಾಕ್ಷಿಗಳು, ಸಿ ಸೇಬು, ಡಿ ಕಿತ್ತಾಳೆ. ಉತ್ತರ ಡಿ ಕಿತ್ತಾಳೆ. ಏಳನೇ ಪ್ರಶ್ನೆ, ಯಾವ ಆಹಾರ ಮೊಡವೆಗೆ ಕಾರಣವಾಗುತ್ತವೆ? ಎ ಚಾಕ್ಲೇಟ್, ಬಿ ಆಲೂಗಡ್ಡೆ ಚಿಪ್ಸ್, C egg puffs, D ಜೇನುತುಪ್ಪ. ಉತ್ತರ ಎ ಚಾಕ್ಲೇಟ್. ಎಂಟನೇ ಪ್ರಶ್ನೆ, ಹಾವಿನ ವಿಷವು ಯಾವ ಪ್ರಾಣಿಯ ಮೇಲೆ ಪರಿಣಾಮ ಬೀರುವುದಿಲ್ಲ? ಎ ಆಮೆ, ಬಿ ಮುಂಗುಸಿ, ಸಿ ಇಲಿ, ಡಿ ಮೀನು. ಉತ್ತರ ಬಿ ಮುಂಗುಸಿ. ಒಂಬತ್ತನೇ ಪ್ರಶ್ನೆ, ಯಾವ ತರಕಾರಿಯನ್ನು ಫ್ರಿಜ್ಜಿನಲ್ಲಿ ಇಡಬಾರದು? ಎ ಕ್ಯಾರೆಟ್, ಬಿ ಈರುಳ್ಳಿ, ಸಿ ಮೊಟ್ಟೆ, ಡಿ ಜೇನುತುಪ್ಪ. ಉತ್ತರ ಡಿ ಜೇನುತುಪ್ಪ. ಹತ್ತನೇ ಪ್ರಶ್ನೆ, ಅತ್ಯಂತ ವೇಗವಾಗಿ ಓಡುವ ಜಂತು ಯಾವುದು? ಎ ಚಿರತೆ, ಬಿ ನಾಯಿ, ಸಿ ಕುದುರೆ, ಡಿ ಜಿಂಕೆ. ಉತ್ತರ ಎ ಚಿರತೆ. ಹನ್ನೊಂದನೇ ಪ್ರಶ್ನೆ, ಕೆಎಫ್ಸಿ ಫುಡ್ ರೆಸ್ಟೋರೆಂಟ್ಗಳು ಯಾವ ದೇಶದ ಕಂಪನಿಯಾಗಿದೆ? A America, B China, C Bharat, D Pakistan.
ಉತ್ತರ ಎ ಅಮೆರಿಕ. ಹನ್ನೆರಡನೇ ಪ್ರಶ್ನೆ, ನಿದ್ರೆ ಕಡಿಮೆಯಾಗುವುದರಿಂದ ಯಾವ ರೋಗ ಬರುತ್ತದೆ? ಎ ಹೃದಯಾಘಾತ, ಬಿ ಕ್ಯಾನ್ಸರ್, ಸಿ ಕಿಡ್ನಿ ಸಮಸ್ಯೆ, ಡಿ ಶುಗರ್. ಉತ್ತರ ಡಿ ಶುಗರ್. ಹದಿಮೂರನೇ ಪ್ರಶ್ನೆ, ಗಂಡ ಹೆಂಡತಿಯ ಪಾದ ಮುಟ್ಟಿದರೆ ಏನಾಗುತ್ತದೆ? ಎ ಐಶ್ವರ್ಯ ಪ್ರಾಪ್ತಿ, ಬಿ ಅನಾರೋಗ್ಯ, ಸಿ ಧನಲಾಭ, ಡಿ ಬಡತನ. ಉತ್ತರ ಎ ಐಶ್ವರ್ಯ ಪ್ರಾಪ್ತಿ. ಹದಿನಾಲ್ಕನೇ ಪ್ರಶ್ನೆ, ಬೆಂಕಿಯನ್ನು ನಂದಿಸಲು ಯಾವ ಅನಿಲವನ್ನು ಬಳಸಲಾಗುತ್ತದೆ? ಎ ಕಾರ್ಬನ್ ಡೈಆಕ್ಸೈಡ್, ಬಿ ಸಾರಜನಕ, ಸಿ ಆಮ್ಲಜನಕ, ಡಿ ಜಲಜನಕ. ಉತ್ತರ ಎ ಕಾರ್ಬನ್ ಡೈಆಕ್ಸೈಡ್. ಹದಿನೈದನೇ ಪ್ರಶ್ನೆ, ಬ್ಯಾಟರಿಗಳಲ್ಲಿ ಶಕ್ತಿ ಯಾವ ರೂಪದಲ್ಲಿ ಇರುತ್ತದೆ? ಎ ರಸಾಯನ ಶಕ್ತಿ, ಬಿ ವಿದ್ಯುತ್ ಶಕ್ತಿ, ಸಿ ಉಷ್ಣ ಶಕ್ತಿ, ಡಿ ಮೇಲಿನ ಎಲ್ಲ. ಉತ್ತರ ಎ ರಸಾಯನ ಶಕ್ತಿ. ಹದಿನಾರನೇ ಪ್ರಶ್ನೆ, ಯಾವ ಪ್ರಾಣಿ ಮನುಷ್ಯನಂತೆ ಅಳುತ್ತದೆ? ಎ ಹಸು, ಬಿ ಕರಡಿ, ಸಿ ಕೋತಿ, ಡಿ ಬೆಕ್ಕು. ಉತ್ತರ ಬಿ ಕರಡಿ. ಹದಿನೇಳನೇ ಪ್ರಶ್ನೆ, ಇಟಲಿ ದೇಶದ ಕರೆನ್ಸಿ ಯಾವುದು? A euro, B pound, C rupees, D dollar. ಉತ್ತರ ಎ ಯೂರೋ. ಹದಿನೆಂಟನೇ ಪ್ರಶ್ನೆ, ಭಾರತದಲ್ಲಿ ಆಯುರ್ವೇದ ಚಿಕಿತ್ಸೆಗೆ ಉತ್ತಮವಾದ ರಾಜ್ಯ ಯಾವುದು? A Andhra Pradesh, B Tamil Nadu, C Kerala, D Maharashtra. ಉತ್ತರ ಸಿ ಕೇರಳ. ಹತ್ತೊಂಬತ್ತನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲು ಸರ್ವ ರೋಗಕ್ಕೂ ದಿವ್ಯ ಔಷಧ? ಎ ಕುದುರೆ, ಬಿ ಕತ್ತೆ, ಸಿ ಎಮ್ಮೆ, ಡಿ ಕುರಿ. ಉತ್ತರ ಬಿ ಕತ್ತೆ. ಇಪ್ಪತ್ತನೇ ಪ್ರಶ್ನೆ, ಹಣ್ಣುಗಳ ರಾಣಿ ಎಂದು ಯಾವುದನ್ನು ಕರೆಯುತ್ತಾರೆ? ಎ ಆಪಲ್, ಬಿ ಸೀತಾಫಲ, ಸಿ ಸ್ಟ್ರಾಬೆರಿ, ಡಿ ಮಾವಿನ ಹಣ್ಣು. ಉತ್ತರ ಡಿ ಮಾವಿನ ಹಣ್ಣು. ಇಪ್ಪತ್ತೊಂದನೇ ಪ್ರಶ್ನೆ, ಯಾವ ಜಂತು ಕಿರುಚಿದರೂ ಶಬ್ದ ಬರುವುದಿಲ್ಲ? ಎ ಒಂಟೆ, ಬಿ ಎಮ್ಮೆ, ಸಿ ಆಕಳು, ಡಿ ಜಿರಾಫೆ.
ಉತ್ತರ ಡಿ ಜಿರಾಫೆ. ಇಪ್ಪತ್ತೆರಡನೇ ಪ್ರಶ್ನೆ, ವಾಟ್ಸಪ್ ಯಾವ ದೇಶಕ್ಕೆ ಸೇರಿದಂತ company? A India, B America, C China, D Britain. ಉತ್ತರ ಬಿ ಅಮೆರಿಕ. ಇಪ್ಪತ್ತ್ಮೂರನೇ ಪ್ರಶ್ನೆ, ಹಾವು ವಾಸನೆ ಕಂಡುಹಿಡಿಯಲು ದೇಹದ ಯಾವ ಭಾಗವನ್ನು ಬಳಸುತ್ತದೆ? ಎ ನಾಲಿಗೆ, ಬಿ ಚರ್ಮ, ಸಿ ಕಾಲು, ಡಿ ಕಣ್ಣು. ಉತ್ತರ ಎ ನಾಲಿಗೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಮೇಕೆ ಗರ್ಭ ಎಷ್ಟು ದಿನ ಹೊರುವುದು? ಎ ನೂರು ದಿನ, ಬಿ ನೂರ ಮೂವತ್ತೈದು ದಿನ, ಸಿ ನೂರ ನಲವತ್ತೊಂಬತ್ತು ದಿನ, ಡಿ ನೂರ ಐವತ್ತೈದು ದಿನ. ಉತ್ತರ ನೂರ ನಲವತ್ತೊಂಬತ್ತು ದಿನ. ಇಪ್ಪತ್ತೈದನೇ ಪ್ರಶ್ನೆ, ಕರ್ನಾಟಕ ರಾಜ್ಯದ ಪ್ರಾಣಿ ಯಾವುದು? ಎ ಆನೆ, ಬಿ ಸಿಂಹ, ಸಿ ಒಂಟೆ, ಡಿ ಹುಲಿ. ಉತ್ತರ ಎ ಆನೆ. ಇಪ್ಪತ್ತಾರನೇ ಪ್ರಶ್ನೆ, ಯಾವ ಅಂಗದ ಅಸಮರ್ಪಕ ಕಾರ್ಯದಿಂದ ಕಾಮಾಲೆ ಉಂಟಾಗುತ್ತದೆ? A liver, B kidney, C ಮೂತ್ರಪಿಂಡ, ಡಿ ಶ್ವಾಸಕೋಶ. ಉತ್ತರ ಎ ಲಿವರ್. ಇಪ್ಪತ್ತೇಳನೇ ಪ್ರಶ್ನೆ, ಯಾವ ವಿಟಮಿನ್ ಕೊರತೆಯಿಂದ ಒಸಡುಗಳಲ್ಲಿ ರಕ್ತಸ್ರಾವಕ್ಕೆ ಕಾರಣವಾಗುತ್ತದೆ? A vitamin C, B vitamin D, C vitamin K, D vitamin E. ಉತ್ತರ ಎ ವಿಟಮಿನ್ ಸಿ. ಇಪ್ಪತ್ತೆಂಟನೇ ಪ್ರಶ್ನೆ, ಚೇಳಿನ ವಿಷವನ್ನು ಯಾವ ರೋಗವನ್ನು ಗುಣಪಡಿಸಲು ಬಳಸಲಾಗುತ್ತದೆ? A cancer, B sugar, C ಹೃದಯ ರೋಗ, ಡಿ ಕೀಲು ನೋವು. ಉತ್ತರ ಡಿ ಕೀಲು ನೋವು. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಸಿಂಹದ ವಯಸ್ಸನ್ನು ಯಾವ ವಿಧದಲ್ಲಿ ಕಂಡುಕೊಳ್ಳುತ್ತಾರೆ? ಎ ಬಾಲದ ಉದ್ದ, ಬಿ ಉಗುರಿನ ಉದ್ದ, ಸಿ ಕೂದಲು ಬಣ್ಣ, ಡಿ ಮೂಗಿನ ಬಣ್ಣ. ಉತ್ತರ ಡಿ ಮೂಗಿನ ಬಣ್ಣ. ಮೂವತ್ತನೇ ಪ್ರಶ್ನೆ, ಭಾರತದಲ್ಲಿ ಹೆಚ್ಚು ಹಣವನ್ನು ಹೊಂದಿರುವ ರಾಜ್ಯ ಯಾವುದು? A Tamil Nadu, B Maharashtra, C Kerala, D Karnataka. ಉತ್ತರ ಬಿ ಮಹಾರಾಷ್ಟ್ರ.